ವಿಡಿಯೋನ ಸ್ಕಿಪ್ ಮಾಡಬೇಡಿ, ಹಂಗೆ ಫುಲ್ ವಿಡಿಯೋ ನೋಡಿ. ನಿಮ್ಗೆ ಯಾವುದೇ ಥರದ ನಾಟಿ ಕೋಳಿ ಬಗ್ಗೆ ಮಾಹಿತಿ ಬೇಕು ಅಂದರೆ ನಮ್ಮ ಚಾನಲ್ನ ಒಂದು ಸಲ ವಿಸಿಟ್ ಮಾಡಿ ನೋಡಿ. ಮತ್ತು ಈ ವಿಡಿಯೋ ಮಾಡ್ತಿರೋ ಏನಪ್ಪ ಅಂದರೆ, ನಾಟಿ ಕೋಳಿ ಮರಿ ಬಗ್ಗೆ ವಿಡಿಯೋ ಮಾಡೋಕ್ಕೆ ತುಂಬ ಜನ ಕಮೆಂಟ್ ಮಾಡಿದ್ರಿ. ಸೊ ಅವ್ರಿಗೋಸ್ಕರ ಈ ವಿಡಿಯೋ ನೋಡಿ. ಏನು ಮಾಹಿತಿ ಅಂದರೆ, ಈ ಕೋಳಿ ಮರಿಗೆ ಬೇಗ ರೋಗ ಬರುತ್ತೆ. ಆ ರೋಗನ ಹೆಂಗೆ ಕಂಡುಹಿಡಿಯೋದು, ಮರಿಗೆ ರೋಗ ಬಂದೈತೆ ಹಂಗೆ ಹೆಂಗೆಪ್ಪ ತಿಳ್ಕೊಳ್ಳೋದು ಅನ್ನೋದು ಈ ವಿಡಿಯೋದಲ್ಲಿ ಐತೆ. ವಿಡಿಯೋನ ಫುಲ್ ನೋಡಿ. ಯಾರಾದರೂ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೇನೆ ಏನಿಲ್ಲ, ನನ್ನ ಅನುಭವದ ಮಾತು ಹೇಳ್ತಿದ್ದೀನಿ. ಫಸ್ಟು ಫಸ್ಟು ಮರಿ ಆದ ತಕ್ಷಣ ಇವಾಗ ಕೋಳಿ ಇಪ್ಪತ್ತೊಂದು ಮರಿ ಮಾಡುತ್ತೆ. ಮರಿ ಆದಮೇಲೆ ತಾಯಿ ಹತ್ರನೇ ಕೋಳಿ ಮರಿ ಬಿಡಿ, ಸಪ್ರೇಟ್ ಅದನ್ನು ಮಾಡಬೇಡಿ. ಇಪ್ಪತ್ತೊಂದು ದಿನ ಮರಿ ಆದಮೇಲೆ ಅಟ್ಲೀಸ್ಟು ಅದೇ ಪ್ಲೇಸಲ್ಲಿ ಒಂದು ಎರಡು ದಿನ ಆ ಮರಿಗಳು ಬಿಡಿ. ಏನಕ್ಕೆ ಅಂದರೆ ಆ ಮೊಟ್ಟೆ ಸಿಪ್ಪೆ ಇರುತ್ತಲ್ಲ, ಅದು ತುಂಬ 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 ಮರಿಗಳಿಗೆ ಒಳ್ಳೆಯದದು. ಅದರಲ್ಲಿ ತುಂಬ ವಿಟಮಿನ್ಸ್ ಇರುತ್ತೆ, ಮರಿಗಳು ಸಿಗುತ್ತೆ. ಅದು ತುಂಬ ಬೇಗ ಗ್ರೋತ್ ಆಗೋದಕ್ಕೆ ಅದು ತುಂಬ ಯೂಸ್ ಯೂಸ್ ಆಗುತ್ತೆ. ಮತ್ತು ಹಾಗೇ ಇವಾಗ ಇವಾಗ ನೀವು ನೋಡ್ತಿರ್ಬೋದು ಕೋಳಿ ಮರಿಗೆ ಯಾವ ರೀತಿ ರೋಗ ಬಂದಿರುತ್ತೆ ಅಂತ. ಇಲ್ಲೊಂದು ಕೋಳಿ ಮರಿ ಹೋಗ್ತೈತೆ ನೋಡಿ, ಅದು ಯಾರ ಮರಕ್ಕೆ ಮಾಡಿ ತೋರಿಸ್ತೀನಿ ಅದನ್ನು ಮರಿನ ಯಾವ ರೀತಿ ಇದೆ ಅಂತ. ಅದು ಆ ಮರಿಗೆ ರೋಗ ಬಂದಿದೆ. ನನಗೆ ಗೊತ್ತಿಲ್ಲ ಅದು ಫೈನಲ್ ಸ್ಟೇಜೋ ಸೆಕೆಂಡ್ ಸ್ಟೇಜೋ ಫಸ್ಟ್ ಸ್ಟೇಜ್ ಅನ್ನೋ ಗೊತ್ತಿಲ್ಲ. ಬಟ್ ಅದಕ್ಕೆ ಇವಾಗ ರೋಗ ಸ್ಟಾರ್ಟ್ ಆಗ್ತಿದೆ, ಬರ್ತಿದೆ. ಆ ಒಂದು ಕೋಳಿ ಮರಿನ ಫೈಂಡ್ ಔಟ್ ಮಾಡಿ ಸಪ್ರೇಟ್ ಮಾಡ್ಕೋಬೇಕು ಅದನ್ನು ಫಸ್ಟು. ಏನಕ್ಕೆ ಈ ಕೋಳಿ ಜೊತೆ ಬಿಡಬಾರ್ದು, ಈ ಕೋಳಿ ಮರಿಗಳ ಜೊತೆ ಬಿಟ್ಟರೆ ಏನಾಗುತ್ತೆ ಅಂದರೆ ಎಲ್ಲ ಮರಿಗೂ ಸ್ಪ್ರೆಡ್ ಆಗುತ್ತೆ. ಆ ಒಂದು ಮರಿಗೋಸ್ಕರ ಆ ಒಂದು ಮರಿಯಿಂದ ಇರೋ ಒಂಬತ್ತು ಮರಿನೂ ಕೂಡ ಸತ್ತೋಗುತ್ತೆ. ಆ ಒಂದು ಮರಿನ ಯಾವತ್ತೂ ಕೂಡ ಸಪ್ರೇಟ್ ಮಾಡ್ಕೋಬೇಕು. ನೋಡಿ, ಅದು ಯಾವ ರೀತಿ ಇರುತ್ತೆ ಅಂದರೆ ಮಂಕಾಗಿ ನಿಂತ್ಕೊಳ್ಳುತ್ತೆ, ಆ್ಯಕ್ಟಿವ್ ಆಗಿರಲ್ಲ. ಸ್ವಲ್ಪ ಆ್ಯಕ್ಟಿವ್ ಇರುತ್ತೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ. ಜಾಸ್ತಿ ಆದರೆ ಅದು ಒಂದೇ ನಿಂತ್ಕೊಂಡ್ಬಿಡುತ್ತೆ, ಎಲ್ಲೂ ಹೋಗಲ್ಲ, ಅಲ್ಲಾಡಲ್ಲ, ಒಂದೇ ನಿಂತ್ಕೊಂಡು. ಅದನ್ನೇನು ಮಾಡಬೇಕಂದ್ರೆ ಆ ಮರಿನ ನೋಡ್ತಾ ಇರ್ಬೋದು, ಇಲ್ಲೋ ಐತೆ ನೋಡಿ, ಅಲ್ಲಿ ತಾತ ಅಮ್ಮಂತ ತಾಯಿ ಹತ್ರನೇ ಓಡಾಡ್ತೈತೆ ಆ ಕೋಳಿ. ಅದಕ್ಕೆ ರೋಗ ಬಂದಿದೆ, ಅದನ್ನ ಸಪ್ರೇಟ್ ಇಟ್ಕೋಬೇಕು. ಇವಾಗ ಹಿಡ್ದು ಅದನ್ನು ಒಂದು ಸಪ್ರೇಟು ಕೌಚ್ ಹಾಕಬೇಕು, ಒಂದು ಪಂಜರದಲ್ಲೋ ಇಲ್ಲ ಒಂದು ಯಾವ್ದ್ರಲ್ಲಾರ ಒಂದು ರೂಮಲ್ಲೋ ಅದೊಂದು ಕೋಳಿ ಮರಿನ ಸಪ್ರೇಟ್ ಬಿಟ್ಬಿಡಬೇಕು. ಯಾವುದೇ ಕಾರಣಕ್ಕೂ ಈ ಕೋಳಿಗಳ ಜೊತೆ ಆಗಲಿ ಮರಿಗಳ ಜೊತೆ ಆಗಲಿ ಬಿಡಬಾರ್ದು. ಈ ನೋಡಿ ನಿಂತಿದೆಯಲ್ಲ, ಇದೇ ಮರಿ ಅದು. ರೆಕ್ಕೆ ನೋಡ್ತಿರ್ಬೋದು ನೀವು ಯಾವ ರೀತಿ ಜೋತ್ ಬಿಡ್ಕೋತೈತೆ, ಜೋತ್ ಬಿಟ್ಟಿದೆ ಅಂತ ನೋಡಿ. ಆ್ಯಕ್ಟಿವ್ ಇಲ್ಲ, ಅದು ಮೇವೇ ಮೇಗ್ತಿಲ್ಲ, ಸುಮ್ಮನೆ ಆ ಕಡೆ ಈ ಕಡೆ ಎಷ್ಟು ಓಡಾಡ್ತಿದೆ ನೋಡ್ತಿದ್ದೀರ ಅಲ್ಲಿ ಯಾವ ರೀತಿ ಹೋಗ್ತಿದೆ ಅಂತ ಅದು. ಆ ರೆಕ್ಕೆ ನೋಡಿ, ರೆಕ್ಕೆ ನೋಡಿ ಯಾವ ರೀತಿ ಜೋತ್ ಬಿಟ್ಟಿದೆ. ಆ ಕೋಳಿ ಮರಿನ ಸಪ್ರೇಟ್ ಬಿಡಬೇಕು. ನಿಮಗೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ಯಾರಾದರೂ ಕೂಡ ನಾಟಿ ಕೋಳಿ ಸಾಕೋರಿದ್ರೆ ನೋಡಿ, ನಾನು ಮತ್ತೆ ಆ ಮರಿಗೆ ಯಾವುದು ಔಷಧಿ ಹಾಕ್ತೀನಿ, ಔಷಧಿ ಮೆಡಿಷನ್ ಯೂಸ್ ಮಾಡ್ತೀನಿ ಅನ್ನೋದು ತಿಳ್ಕೊಬೇಕಂದ್ರೆ ಪೂರ್ತಿ ವಿಡಿಯೋ ನೋಡಿ. ನಾನು ಒಂದು ಸಪ್ರೇಟ್ ತಟ್ಟೆ ಇಟ್ಕೊಂಡಿದ್ದೀನಿ, ಅದಕ್ಕೆ ವೇಸ್ಟ್ ಅದು ಒಂದು ಬಟ್ಲಾದ್ರು ಸರಿ ತಟ್ಟೆ ಆದ್ರೂ ಸರಿ ತಟ್ಟೆ ಇಟ್ಕೊಂಡಿದ್ದೀನಿ. ಅದಕ್ಕಂತಲೇ ನಾನು ಎರಡು ಲಿಕ್ವಿ ಒಂದು ಲಿಕ್ವಿಡ್ ಒಂದು ಪೌಡರು ಯೂಸ್ ಮಾಡ್ತೀನಿ, ಎರಡೂ ಕೂಡ ಒಟ್ಟಿಗೆ ಬೇಗ ಕ್ಯೂರ್ ಆಗಲಿ ಅನ್ನೋದಕ್ಕೋಸ್ಕರ. ನೀವು ನೋಡ್ತಿರ್ಬೋದು ಟೆಟ್ರಾಸೈಕ್ಲಿನ್ ಹೈಡ್ರೋ ಅಂತ ಇದೊಂದು ಪೌಡ್ರು, ಇದೊಂದು ಯೂಸ್ ಮಾಡ್ತೀನಿ ಸ್ವಲ್ಪ ತಟ್ಟೆಗೆ. ಮತ್ತು ಇದಕ್ಕೆ ಹಾಕಿದ್ಮೇಲೆ ಇದ್ರ ನೀರನ್ನ ಅದೊಂದೇ ಕೋಳಿಗೆ ಮರಿ ಯೂಸ್ ಮಾಡಬೇಕು. ಈ ನೀರು ಬೆಳಿಗ್ಗೆ ಹಾಕಿದ್ರೆ ಸಂಜೆ ಗಂಟೆ ಬಿಟ್ಬಿಡಿ ಜೊತೆಲೆ, ಅದನ್ನು ಸಂಜೆ ಮೇಲೆ ನೀರು ಆಚೆ ವೇಸ್ಟು ಅದು ಚೆಲ್ಬಿಡಿ. ನೋಡ್ತಿರ್ಬೋದು ಆ ಪೌಡ್ರು ನೋಡ್ಕೊಳ್ಳಿ, ಇದು ತಂದು ಇಟ್ಕೊಳ್ಳಿ, ತುಂಬ ಯೂಸು ಕೋಳಿಗೆ ಒಳಗೆ ಮಾತ್ರ ಎಲ್ಲ ಕೋಳಿಗೂ ಯೂಸ್ ಆಗುತ್ತೆ ಇದು, ಹಸುಗೆ ಎಲ್ಲದಕ್ಕೂ. ಅದು ಬಿಟ್ಟರೆ ಇನ್ನೊಂದು ಇದೆ ನೋಡಿ, ಲಿಕ್ವಿಡ್ ಯೂಸ್ ಮಾಡೋದು. ಇದು ನೋಡ್ತಿರ್ಬೋದು ನೀವು ಲಿಕ್ವಿಡು ಟೆಟ್ರಾಸೈಕ್ ಸೈಕ್ಲೋನ್ ಅಂತ, ಇದೊಂದು ತಂದು ಇಟ್ಕೊಳ್ಳಿ. ಅದನ್ನು ಕೂಡ ಒಂದು ನಾಲ್ಕೈದು ಡ್ರಾಪ್ ಹಾಕ್ತೀನಿ. ಜಾಸ್ತಿ ಹಾಕ್ಬಿಟ್ರೆ ಮರಿ ಸತ್ತೋಗುತ್ತೆ ಸಡನ್ಲಿ. ಇದು ಕುಡಿದ ತಕ್ಷಣ ಜಾಸ್ತಿ ಕೂಡ ಯೂಸ್ ಮಾಡಬಾರ್ದು, ಸ್ವಲ್ಪನೇ ಯೂಸ್ ಮಾಡಬೇಕು, ನೋಡ್ಕೊಳ್ಳಿ. ಹಿಂಗೆ ಹಾಕಿದ್ಮೇಲೆ ಆ ಮರಿ ಮ ಇರುತ್ತಲ್ಲ ಅದನ್ನೇ ಇಲ್ಲಿ ಬಿಟ್ಬಿಟ್ಟು ಅದ್ರ ಸುತ್ತ ಪಂಜರ ಮುಚ್ಚಿಬಿಡಬೇಕು. ಇಲ್ಲ ಒಂದು ಟ್ರೈ ಇದ್ದರೆ ಮುಚ್ಚಬೇಕು. ಮುಚ್ಚಿ ಬಿಟ್ಬಿಟ್ರೆ ಬೆಳಿಗ್ಗೆ ಸಂಜೆ ಗಂಟೆ ಅದು ನೀರು ಕುಡಿಯುತ್ತೆ. ಸ್ವಲ್ಪ ಮೇವು ಹಾಕ್ಬಿಡಿ ಎಲ್ಲ ಜೊತೆಲಿ, ಮೇವು ಮೇಯ್ಕೊಳ್ಳುತ್ತೆ, ನೀರು ನೀರನ್ನ ಕುಡ್ಕೊಳ್ಳುತ್ತೆ. ಬನ್ನಿ ಮರಿ ಒಳಗಡೆ ಹೋಗಿದ್ದೆಲ್ಲ ಮನೆ ಒಳಗಡೆ ಹೋಗ್ಬಿಟ್ಟಿದ್ದೆ, ಇಲ್ಲಿ ಇಟ್ಕೊಳ್ಳೋಣ ಅಂತ ತೋರಿಸ್ತೀನಿ ಮರಿ ಯಾವತ್ತು ಯಾವ ರೀತಿ ಇದೆ ಅಂತದ್ದು ಯಾವುದು ಅಂತ ನೋಡಿ. ಶ್ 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 ಶ್. ಇದು ನನ್ನ ನನ್ನ ಅನುಭವ. ಆ ಮರಿ ನೋಡ್ತಿರ್ಬೋದು ನೋಡಿ, ಇಲ್ಲ ಮೇಲಕ್ಕೆ ಹತ್ತಿಗೆ ಆಗ್ತಿಲ್ಲ, ಅದು ಸಿಕ್ತು ನೋಡಿ, ಅದೇ ಇದೇ ಆ ಮರಿ. ಈಗ ನೋಡ್ತಿರ್ಬೋದು ನೋಡಿ, ಆ ರೆಕ್ಕೆ ಎಲ್ಲ ಯಾವ ರೀತಿ ಆಗಿದೆ, ಆ್ಯಕ್ಟಿವೇ ಇಲ್ಲ, ರೆಕ್ಕೆಯಲ್ಲಿ ಶಕ್ತಿನೇ ಇಲ್ಲ ಫುಲ್ಲು. ಇದು ಸೆಕೆಂಡ್ ಸ್ಟೇಜು, ಆಲ್ರೆಡಿ ಬಂದಿದ್ದು ಮೂರು ನಾಲ್ಕು ದಿನ ಆಗಿದೆ ಇದಕ್ಕೆ. ನೋಡ್ತಿರ್ಬೋದು ಈ ಥರ ಆಗಿರುತ್ತೆ. ಇದನ್ನು ಸಪ್ರೇಟ್ ಮಾಡ್ಕೋಬೇಕು ಮರಿನ, ದಯವಿಟ್ಟು ಫಸ್ಟು ಸಪ್ರೇಟ್ ಬಿಡ್ಕೊಂಡ್ರೆ ಔಷಧಿ ಹಾಕಿರ್ತೀವಲ್ಲ, ಸ್ವಲ್ಪ ಒಂದು ಎರಡು ದಿನ ಸತ್ತೋಗ್ಬಿಟ್ರೆ ಪರವಾಗಿಲ್ಲ ಮರಿ, ಬಟ್ ಆ ಆ ಎಂಟು ಉಳ್ಕೊತವೆ. ಇಲ್ಲಾಂದರೆ ಇದ್ದು ಜೊತೆ ಬಿಡ್ತು ಅಂದರೆ ಆ ಎಂಟು ಜೊತೆ ಇದರಿಂದ ಅದಕ್ಕೆ ಬೇಗ ಸ್ಪ್ರೆಡ್ ಆಗುತ್ತೆ ಮರಿಗಳಿಗೆ. ಏನಕ್ಕೆ ಅಂದರೆ ಇದು ಇಮ್ಯುನಿಟಿ ಪವರ್ ಕಡಿಮೆ ಇರುತ್ತೆ ಮರಿ ಎಲ್ಲ, ಸೊ ಅದರಿಂದ ಬೇಗ ಸ್ಪ್ರೆಡ್ ಆಗುತ್ತೆ. ನೋಡ್ತಿರ್ಬೋದು ನೀವೇ ನೋಡಿ, ಕೆಳಗಡೆ ಬಿದ್ದೋಗ್ತು, ಏನೂ ಆಗಿಲ್ಲ ಸದ್ಯಕ್ಕೆ. ಅಲ್ಲಿ ಬಿಟ್ಟಿದೆ ನೋಡಿ, ನೀರು ನೀರು ಹೇಗೆ ಕುಡಿತೈತೆ ಅಂತ ನೋಡ್ಕೊಳ್ಳಿ. ಅದು ಮೆಡಿಸಿನ್ ಆಗಿರೋ ನೀರನ್ನ ಸೊ ಹಿಂಗೆ ಕುಡಿಬೇಕು ನೀರು. ಒಂದು ಒಂದೇ ಒಂದೇ ಬಿಟ್ಬಿಡಿ ಸಾಕು, ಆಮೇಲೆ ಅದೇ ಸರಿಯಾಗುತ್ತೆಲ್ಲ, ಬೇಗ ಕ್ಯೂರ್ ಆಗುತ್ತೆ. ಫಸ್ಟ್ ಸೆಕೆಂಡ್ ಸ್ಟೇಜ್ ಇತ್ತು ಅಂದರೆ, ಫೈನಲ್ ಸ್ಟೇಜ್ ಬಂತು ಅಂದರೆ ಯಾವುದೇ ಮೆಡಿಸಿನ್ ಕೂಡ ಕ್ಯೂರ್ ಆಗಲ್ಲ. ಇಷ್ಟೊತ್ತು ತಾಳ್ಮೆಯಿಂದ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ದಯವಿಟ್ಟು ಒಂದು ಲೈಕ್ ಕೊಟ್ಬಿಡಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you so much.